ಕೇಳ್ತಾ ಪಾತ್ರ ಮಾಡಿದ್ದಾರೆ. ಅರ್ಜುನನು ಅವರೇ ಮಾಡಿದ್ದಾರೆ, ರಾಜ್ಕುಮಾರ್ ಅವರು. ಅದೇ ರೀತಿ ಬಬ್ರುವಾನನು ಅವರೇ ಮಾಡಿದ್ದಾರೆ. ಬಬ್ರುವಾನ ಏನಾದ್ರೂ ನಮ್ vishnu ಸರ್ ಮಾಡ್ಬಿಟ್ಟು ಆಮೇಲೆ ನಮ್ಮ ಅರ್ಜುನ ಏನಾದ್ರೂ ರಾಜ್ಕುಮಾರ್ ಮಾಡಿದ್ರೆ ಹೆಂಗಿರೋದು? ಬಬ್ರುವಾನ vishnu ಸರ್ ಮಾಡಿ ಅರ್ಜುನ ರಾಜ್ಕುಮಾರ್.
ನೆನಪು ಮಾಡ್ಕೊಳ್ಳಿ, ನೀವು ಮಣಿಪುರಕ್ಕೆ ಬಂದು ಕಾಣದ ನಿಮ್ಮಪ್ಪ ಯಾರು ಅಂತ. ಇದೇ ಮಾತನ್ನ ಬೇರೆ ಯಾರಾದ್ರೂ ಆಡಿದ್ರೆ ಅವ್ರ ಹೃದಯನ ಬಗ್ದು ರಣಚಂಡಿಗೆ ಔತಣ ಕೊಟ್ಬಿಡ್ತಿದ್ದೆ. ನಮ್ಮ ತಾಯಿ ಅಗ್ನಿಯಷ್ಟೇ ಪವಿತ್ರಳು, ಅರಮನೆಗೆ ಬಂದು ಅವ್ರನ್ನ ಕೃತಾರ್ಥನಾಗಿ ಮಾಡಿ. ಯಾರು ನನ್ನ ಮಗ? ಕುರುಕ್ಷೇತ್ರದ ಮಹಾಯುದ್ಧದಲ್ಲಿ ವೀರ ಸ್ವರ್ಗವನ್ನು ಸೇರಿದ ಆ ವೀರ ಅಭಿಮನ್ಯು, ಅವನು ನನ್ನ ಮಗ. ಮೊದಲೇ ನಾನು ನಿಮ್ಮ ಮಗನೆಂಬ ವಿಷಯ ತಿಳಿದಿದ್ದರೆ ಹದಿನೆಂಟು ದಿವಸಗಳು ನಡೆದ ಮಹಾಯುದ್ಧವನ್ನು ಕೇವಲ ಎಂಟೇ ದಿವಸಗಳಲ್ಲಿ ಮುಗಿಸಿ ಪಾಂಡವರ ಕೀರ್ತಿಯನ್ನು ಬೆಳಗುತ್ತಿದ್ದ ಈ ನಿಮ್ಮ ಮಗ. ಮಾತು ಮಾತುಗೂ ನನ್ನ ಮಗ ನನ್ನ ಮಗ ಅಂತ ಕೇಳ್ತೀಯ. ನೀನ್ ನಿಜವಾಗಲೂ ನನ್ನ ಮಗನೇ ಆಗಿದ್ರೆ ಕಟ್ಟಿದ ಕುದುರೆಯನ್ನು ಬಿಚ್ಚದೆ ರಣರಂಗದಲ್ಲಿ ಉತ್ತರ ಕೊಡುತ್ತಿದ್ದೆ. ಈ ರೀತಿ ಪ್ರಾಣ ಭೀತಿಯಿಂದ ಬರಬೇಕಾದ್ರೆ ಆ ಮಗ ಹೊಕ್ಕಿ ಬರುತ್ತಿರೋ ಭಾವವನ್ನು ಬರೀ ಮುಷ್ಟಿಯಲ್ಲಿ ಅಡಗಿಸಬಲ್ಲೆ, ಪರಸಿಡಿಲ ಬಡಿತವನ್ನು ಅಡಗಿಸಬಲ್ಲೆ, ಆದ್ರೆ ಈ ಮಾತೃಂದೆಯನ್ನು ಮಾತ್ರ ಸಹಿಸಲಾರೆ. ಅರ್ಜುನ, ನಿನ್ನ ಚಿತೆನ ನೀನೇ ಬಡದೆ ಬಸ್ದೆ. ನಿನ್ನ ಸೊಕ್ಕಿನ ಮಾತುಗಳಿಗೆ ತಕ್ಕ ಉತ್ತರ ಕೊಡದೇ ಇದ್ರೆ ನಾನ್ ನಾಗರಾವೇ ಅಲ್ಲ. ಆ
ಕುರ್ಚಿ ಅವ್ರಿಗೆ ಕೊಡ್ಬೇಕು. ನಾ ಕೊಡಲ್ಲ. ಯಾಕೆ? ಮೊನ್ನೆ ಬಸ್ನಲ್ಲಿ ನಮ್ ಟೀಚರ್ ಮೇಡಮ್ ಬಂದ್ರು, ನಾನು ನಾನ್ ಕೂತಿರೋ ಜಾಗ ಬಿಟ್ಕೊಟ್ಟೆ ಅವ್ರಿಗೆ. ಟೀಚರ್ ಪಟ್ ಅಂತ ಹೊಡೆದ್ರು. ಎಲ್ಲಿ ಕೂತಿದ್ದೆ ನೀನು? ನಮ್ಮ ಅಪ್ಪನ ತೊಡೆ ಮೇಲೆ. ಮಕ್ಳು ಬುದ್ಧಿವಂತರಿದ್ದಾರ್ರಿ, ಆದ್ರೆ ಎಷ್ಟು ಬುದ್ಧಿ ಹೇಳ್ಬೇಕು ಅಷ್ಟು ಹೇಳ್ಬೇಕು. ಒಬ್ಬ ಬಾಳ ಚಿಕ್ಕ ಹುಡ್ಗನ್ ಕರೆದ್ರು, ಚಿಕ್ಕ ಹುಡ್ಗನ್ಗೆ ಗೊತ್ತಿಲ್ಲ, ನನ್ ಫ್ರೆಂಡ್ಸ್ ನಿಮ್ಗೂ ಗೊತ್ತಿಲ್ಲ. ಬಹಳ ಬುದ್ಧಿವಂತರಿದ್ದಾರ್ರಿ ಜನ, ಸಿಕ್ಕಾಪಟ್ಟೆ ಬುದ್ಧಿವಂತರಿದ್ದಾರೆ. ನೋಡಿ, ನಾನೇನು ಮಿಕ್ಸ್ ಮಾಡಿ ಹೇಳಲ್ಲ, ಇದ್ದಿದ್ದ ಏನ್ ಹೇಳ್ತೀನಿ. ಒಂದ್ ಹಳ್ಳಿ ಮೇಲೆ ಕಾರು ಹೋಗ್ತಾ ಇತ್ತು, ಇದಕ್ಕಿದ್ದ ಕಾರು ಡಿಶ್ ಅಂತು. ಪಂಚರ್ ಏನೋ ಅಂತ ಆಚೆ ಇಳ್ದೆ, ಇಳಿದ್ರೆ ಪಂಚರ್ ಅಲ್ಲ, ರೋಡಲ್ಲಿ ಒಂದ್ ಹಳ್ಳ, ನನ್ ಕಾರ್ದ ಎರಡು ಚಕ್ರ ಅದ್ರೊಳಗೆ. ಬಹಳ ಬೇಜಾರಾಯ್ತು. ನಾ ಆಚೆ ಇಳ್ದೆ, ರೋಡಲ್ಲಿ ಓಡಾಡೋರು ನಮ್ಮನ್ನ ಹೆಂಗ್ ಮಾತಾಡಿಸ್ತಾರ ನೋಡಿ, ನಾನೇನು ಮಿಕ್ಸ್ ಮಾಡಿ ಹೇಳ್ತಿಲ್ಲ. ಓಡಾಡೋರು ನಮ್ಮನ್ ಸಿಕ್ಬಿಟ್ಟು, ದಯಾನಂದ್ ಅಲ್ವಾ, ನಿಮ್ದೆಲ್ಲ ನೋಡ್ತೀವಿ ನಾವು, ನಮ್ಮ ಮನೇಲಿ ನಿಮ್ದು ಒಂದು ಬಿಡಲ್ಲ, ನಿಮ್ದು ಹೊಸದೇನ್ ಬರ್ತಾ ಇದೆ ಅಂತ. ಪಾಪ ಗಾಬರಿ ಅವ್ರಿಗೆ. ಗಾಬರಿನಲ್ಲಿ ಯಾವ ಟಿವಿ ಏನು ಅಂತ ಈ ಟಿವಿನಲ್ಲಿ ನೋಡ್ತೀವಿ, ಸಿನಿಮಾದಲ್ಲಿ ನೋಡ್ತೀವಿ ಅಂತ ಹೇಳಕ್ ಆಗೋದಿಲ್ಲ. ಅರ್ಜೆಂಟ್ ಅಲ್ಲಿ ಕೇಳ್ತಾರೆ ಪಾಪ. ಹಿಂಗ್ ಕೇಳ್ತಾ ಪಾತ್ರ ಮಾಡಿದ್ದಾರೆ. ಅರ್ಜುನನು ಅವರೇ ಮಾಡಿದ್ದಾರೆ, ರಾಜ್ಕುಮಾರ್ ಅವರು. ಅದೇ ರೀತಿ ಬಬ್ರುವಾನನು ಅವರೇ ಮಾಡಿದ್ದಾರೆ. ಬಬ್ರುವಾನ ಏನಾದ್ರೂ ನಮ್ vishnu ಸರ್ ಮಾಡ್ಬಿಟ್ಟು ಆಮೇಲೆ ನಮ್ಮ ಅರ್ಜುನ ಏನಾದ್ರೂ ರಾಜ್ಕುಮಾರ್ ಮಾಡಿದ್ರೆ ಹೆಂಗಿರೋದು? ಬಬ್ರುವಾನ vishnu ಸರ್ ಮಾಡಿ ಅರ್ಜುನ ರಾಜ್ಕುಮಾರ್.
ನೆನಪು ಮಾಡ್ಕೊಳ್ಳಿ, ನೀವು ಮಣಿಪುರಕ್ಕೆ ಬಂದು ಕಾಣದ ನಿಮ್ಮಪ್ಪ ಯಾರು ಅಂತ. ಇದೇ ಮಾತನ್ನ ಬೇರೆ ಯಾರಾದ್ರೂ ಆಡಿದ್ರೆ ಅವ್ರ ಹೃದಯನ ಬಗ್ದು ರಣಚಂಡಿಗೆ ಔತಣ ಕೊಟ್ಬಿಡ್ತಿದ್ದೆ. ನಮ್ಮ ತಾಯಿ ಅಗ್ನಿಯಷ್ಟೇ ಪವಿತ್ರಳು, ಅರಮನೆಗೆ ಬಂದು ಅವ್ರನ್ನ ಕೃತಾರ್ಥನಾಗಿ ಮಾಡಿ. ಯಾರು ನನ್ನ ಮಗ? ಕುರುಕ್ಷೇತ್ರದ ಮಹಾಯುದ್ಧದಲ್ಲಿ ವೀರ ಸ್ವರ್ಗವನ್ನು ಸೇರಿದ ಆ ವೀರ ಅಭಿಮನ್ಯು, ಅವನು ನನ್ನ ಮಗ. ಮೊದಲೇ ನಾನು ನಿಮ್ಮ ಮಗನೆಂಬ ವಿಷಯ ತಿಳಿದಿದ್ದರೆ ಹದಿನೆಂಟು ದಿವಸಗಳು ನಡೆದ ಮಹಾಯುದ್ಧವನ್ನು ಕೇವಲ ಎಂಟೇ ದಿವಸಗಳಲ್ಲಿ ಮುಗಿಸಿ ಪಾಂಡವರ ಕೀರ್ತಿಯನ್ನು ಬೆಳಗುತ್ತಿದ್ದ ಈ ನಿಮ್ಮ ಮಗ.
ಮಾತು ಮಾತುಗೂ ನನ್ನ ಮಗ ನನ್ನ ಮಗ ಅಂತ ಕೇಳ್ತೀಯ. ನೀನ್ ನಿಜವಾಗಲೂ ನನ್ನ ಮಗನೇ ಆಗಿದ್ರೆ ಕಟ್ಟಿದ ಕುದುರೆಯನ್ನು ಬಿಚ್ಚದೆ ರಣರಂಗದಲ್ಲಿ ಉತ್ತರ ಕೊಡುತ್ತಿದ್ದಿ. ಈ ರೀತಿ ಪ್ರಾಣ ಭೀತಿಯಿಂದ ಬರಬೇಕಾದ್ರೆ ಆ ಚರಣಿ ಮಗ ಹೊಕ್ಕಿ ಬರ್ತಿರೋ ಭಾವವನ್ನು ಬರೀ ಮುಷ್ಟಿಯಲ್ಲಿ ಅಡಗಿಸಬಲ್ಲೆ, ಪರಸಿಡಿಯ ಬಡಿತವನ್ನು ಅಡಗಿಸಬಲ್ಲೆ. ಆದ್ರೆ ಈ ಮಾತೃತೆಯನ್ನು ಮಾತ್ರ ಸಹಿಸಲಾರೆ. ಅರ್ಜುನ, ನಿನ್ನ ಚಿತೆನ ನೀನೇ ಬಡದೆ ಬಸ್ದೆ. ನಿನ್ನ ಸೊಕ್ಕಿನ ಮಾತುಗಳಿಗೆ ತಕ್ಕ ಉತ್ತರ ಕೊಡದೇ ಇದ್ರೆ ನಾನ್ ನಾಗರಾವೇ ಅಲ್ಲ. ಆ.
ಕೂತಿರೋ ಕುರ್ಚಿ ಅವ್ರಿಗೆ ಕೊಡ್ಬೇಕು. ನಾ ಕೊಡಲ್ಲ. ಯಾಕೆ? ಮೊನ್ನೆ ಬಸ್ನಲ್ಲಿ ನಮ್ ಟೀಚರ್ ಮೇಡಮ್ ಬಂದ್ರು, ನಾನು ನಾನ್ ಕೂತಿರೋ ಜಾಗ ಬಿಟ್ಕೊಟ್ಟೆ ಅವ್ರಿಗೆ. ಟೀಚರ್ ಪಟ್ ಅಂತ ಹೊಡೆದ್ರು. ಎಲ್ಲಿ ಕೂತಿದ್ದೆ ನೀನು? ನಮ್ಮ ಅಪ್ಪನ ತೊಡೆ ಮೇಲೆ. ಮಕ್ಳು ಬುದ್ಧಿವಂತರಿದ್ದಾರ್ರಿ, ಆದ್ರೆ ಎಷ್ಟು ಬುದ್ಧಿ ಹೇಳ್ಬೇಕು ಅಷ್ಟು ಹೇಳ್ಬೇಕು. ಒಬ್ಬ ಬಾಳ ಚಿಕ್ಕ ಹುಡ್ಗನ್ ಕರೆದ್ರು, ಚಿಕ್ಕ ಹುಡ್ಗನ್ಗೆ ಗೊತ್ತಿಲ್ಲ, ನನ್ ಫ್ರೆಂಡ್ಸ್ ನಿಮ್ಗೂ ಗೊತ್ತಿಲ್ಲ. ಬಹಳ ಬುದ್ಧಿವಂತರಿದ್ದಾರ್ರಿ ಜನ, ಸಿಕ್ಕಾಪಟ್ಟೆ ಬುದ್ಧಿವಂತರಿದ್ದಾರೆ. ನೋಡಿ, ನಾನೇನು ಮಿಕ್ಸ್ ಮಾಡಿ ಹೇಳಲ್ಲ, ಇದ್ದಿದ್ದ ಏನ್ ಹೇಳ್ತೀನಿ. ಒಂದ್ ಹಳ್ಳಿ ಮೇಲೆ ಕಾರು ಹೋಗ್ತಾ ಇತ್ತು, ಇದಕ್ಕಿದೆ ಕಾರು ಡಿಶ್ ಅಂತು. ಪಂಚರ್ ಏನೋ ಅಂತ ಆಚೆ ಇಳ್ದೆ. ಇಳಿದ್ರೆ ಪಂಚರ್ ಅಲ್ಲ, ರೋಡಲ್ಲಿ ಒಂದು ಹಳ್ಳ. ನನ್ ಕಾರ್ದ ಎರಡು ಚಕ್ರ ಅದ್ರೊಳಗೆ. ಬಹಳ ಬೇಜಾರಾಯ್ತು. ನಾ ಆಚೆ ಇಳ್ದೆ. ರೋಡಲ್ಲಿ ಓಡಾಡೋರು ನಮ್ಮನ್ನ ಹೆಂಗ್ ಮಾತಾಡಿಸ್ತಾರ ನೋಡಿ, ನಾನೇನು ಮಿಕ್ಸ್ ಮಾಡಿ ಹೇಳ್ತಿಲ್ಲ. ಓಡಾಡೋರು ನಮ್ಮನ್ ಸಿಕ್ಬಿಟ್ಟು, ದಯಾನಂದ್ ಅಲ್ವಾ, ನಿಮ್ದೆಲ್ಲ ನೋಡ್ತೀವಿ ನಾವು, ನಮ್ಮ ಮನೇಲಿ ನಿಮ್ದು ಒಂದು ಬಿಡಲ್ಲ, ನಿಮ್ದು ಹೊಸದೇನ್ ಬರ್ತಾ ಇದೆ ಅಂತ. ಪಾಪ ಗಾಬರಿ ಅವ್ರಿಗೆ. ಗಾಬರಿನಲ್ಲಿ ಯಾವ ಟಿವಿ ಏನು ಅಂತ ಈ ಟಿವಿನಲ್ಲಿ ನೋಡ್ತೀವಿ, ಸಿನಿಮಾದಲ್ಲಿ ನೋಡ್ತೀವಿ ಅಂತ ಹೇಳಕ್ ಆಗೋದಿಲ್ಲ. ಅರ್ಜೆಂಟ್ ಅಲ್ಲಿ ಕೇಳ್ತಾರೆ ಪಾಪ.